ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದ್ರ ಬಗ್ಗೆ ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಚ್ ಮಾಡಿದ್ರೆ ಈ ಒಂದು ವಾರದಲ್ಲಿ ನಿಮಗೆ ಏನು ಕಾಣಿಸುತ್ತಪ್ಪ ಅಂದರೆ, ರಕ್ಷಿತಾ ಶೆಟ್ಟಿ ಬಗ್ಗೆ ಸಪೋರ್ಟ್ ಮಾಡಿಕೊಂಡು ಹಾಕಿರೋ ಪೋಸ್ಟ್ಗಳೇ ತುಂಬ ಕಾಣಿಸುತ್ತೆ. ರಕ್ಷಿತಾ ಶೆಟ್ಟಿಗೆ ನ್ಯಾಯ ಸಿಗಬೇಕು, ಕಿಚ್ಚ ಸುದೀಪ್ ರಕ್ಷಿತಾ ಶೆಟ್ಟಿಗೆ ನ್ಯಾಯ ಕೊಡಿಸ್ಬೇಕು, ನಮ್ಮ ರಕ್ಷಿತಾ ಪುಟ್ಟಿಗೆ ಅನ್ಯಾಯ ಆಗ್ತಿದೆ, ಹಾಗೂ ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು, ಅವರಿಗೆ ಪಾಠ ಕಲಿಸ್ಬೇಕು ಅಂತೆಲ್ಲ ಪೋಸ್ಟ್ಗಳು ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಅಂದರೆ ಅಷ್ಟು ಸಪೋರ್ಟ್ ಸಿಗ್ತಾ ಇದೆ ರಕ್ಷಿತಾ ಶೆಟ್ಟಿ ಅವ್ರಿಗೆ. ಯಾಕಂದರೆ ಅಂಥ ಕೆಲಸ ನಡೀತಾ ಇದೆ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ. ಅಶ್ವಿನಿ ಹಾಗೂ ಜಾನ್ವಿ ಅವ್ರು ಸೇರಿಕೊಂಡು ಅವ್ರಿಗೆ ಸಿಕ್ಕಾಪಟ್ಟೆ ಕಾಟ ಕೊಡ್ತಾ ಇದ್ದಾರೆ. ಚಿಕ್ಕ ಹುಡುಗಿ ಅಂತಲೂ ನೋಡ್ದಿರಾ, ಇವರು ದೊಡ್ಡವರಾಗಿದ್ದು ಅವಳಿಗೆ ಬುದ್ಧಿ ಹೇಳೋದನ್ನ ಬಿಟ್ಟು ಅವಳು ಕಾಲು ಎಳೆಯೋ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವಳಿಗಿರೋಷ್ಟು ಮೆಚುರಿಟಿ ಕೂಡ ಇಲ್ದೇರ ಚೈಲ್ಡಿಶ್ ಥರ ಆಡ್ತಾ ಇರೋದು ಇವರಿಬ್ಬರೇ ಅನ್ನೋದು ಇವ್ರಿಗೆ ಗೊತ್ತಾಗ್ತಿಲ್ಲ. ಅಷ್ಟು ಕೆಟ್ಟದಾಗಿ ಅವಳ ಜೊತೆ ನಡ್ಕೋತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡಲೇಬೇಕು ಅಂತ ವೀಕ್ಷಕರು ಸಿಕ್ಕಾಪಟ್ಟೆ ಪೋಸ್ಟ್ ಮೇಲೆ ಪೋಸ್ಟ್ ಹಾಕ್ತಾಯಿದ್ರು. ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದು ಪ್ರೋಮೋ ಬಿಟ್ಟರೆ ಸಾಕು, ಅದರಲ್ಲಿ ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಾಯಿದ್ರು. ಸೊ ವೀಕ್ಷಕರು ಕಾಯ್ತಾ ಇದ್ದ ಪ್ರಶ್ನೆಗೆ ಉತ್ತರ ಅಂತೂ ಇವತ್ತು ಸಿಗ್ತಾ ಇದೆ. ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವ್ರಿಗೆ ಸರಿಯಾಗಿ ಕ್ಲಾಸ್ ತೊಗೊಂಡಿದ್ದಾರೆ. ಸದ್ಯಕ್ಕೆ ಅಶ್ವಿನಿ ಅವ್ರಿಗೆ ಕ್ಲಾಸ್ ತೊಗೊಂಡಿರೋ ಪ್ರೋಮೋ ಮಾತ್ರ ಈಗ ಬಿಟ್ಟಿದ್ದಾರೆ. ಇನ್ನು ಜಾನ್ವಿ ಅವ್ರಿಗೆ ಯಾವ ರೀತಿ ಕ್ಲಾಸ್ ತೊಗೊಂಡಿದ್ದಾರೆ ಅನ್ನೋದನ್ನ ನೆಕ್ಸ್ಟ್ ಪ್ರೋಮೋದಲ್ಲಿ ನೀವು ನೋಡ್ಬೋದು. ಹಾಗಾದರೆ ಇವತ್ತಿನ ಪ್ರೋಮೋದಲ್ಲಿ ಏನೇನಿದೆ ಅಂತ ನೋಡೋದಾದರೆ, ಫಸ್ಟ್ ಕಿಚ್ಚ ಸುದೀಪ್ ಅವ್ರು ಬರ್ತಾರೆ. ಏನು ಹೇಳ್ತಾರೆ ಅಂದರೆ, ನಾವು ಕೊಟ್ಟಿರೋ ಮಾತಿಗೆ ತಪ್ಪಲ್ಲ, ತಪ್ಪಾಗಿ ಆಡಿರೋ ಮಾತಿಗೆ ಬುದ್ಧಿ ಕಲಿಸದೆ ಬಿಡಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಮಧ್ಯದಲ್ಲಿ ಅಶ್ವಿನಿ ಅವರು ಆಡಿರೋ ಮಾತನ್ನ ತೋರಿಸ್ತಾರೆ. ಏನಂದರೆ, ರಕ್ಷಿತಾ ಶೆಟ್ಟಿ ಸೂಟ್ ಕೇಸ್ನ ನೋಡಿಕೊಂಡು ನೀನು ಎಲ್ಲಿಂದ ಬಂದಿದ್ಯಾ ಅಂತ ನೋಡಿದ್ರೆ ಗೊತ್ತಾಗುತ್ತೆ, ನೀನು ಯಾವಳು ಹಾಗೆ ಹಿಂಗೆ ಅಂತ ತುಂಬ ಕೆಟ್ಟದಾಗಿ ಮಾತಾಡ್ತಾರಲ್ಲ, ಅದನ್ನು ತೋರಿಸ್ತಾರೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು ಗ್ಯಾರಂಟಿ ಬುದ್ಧಿ ಕಲಿಸೇ ಕಲಿಸ್ತಾರೆ ಅಂತ ಇದರಿಂದ ಗೊತ್ತಾಗುತ್ತೆ. ಅದಾದಮೇಲೆ ಏನು ಹೇಳ್ತಾರೆ, ಒಳ್ಳೆ ಕೆಲಸ ಮಾಡಿದಾಗ ಬೆನ್ನು ತಟ್ತೀವಿ, ಹಾಗೆ ಎಲ್ಲಿದ್ದೀವಿ ಅನ್ನೋದನ್ನ ಮರೆತು ಬಾಯಿಗೆ ಬಂದಾಗ ಮಾತಾಡಿದ್ರೆ ಚೂರು ತಲೆ ಮೇಲೆ ತಟ್ಟಿ ಬುದ್ಧಿನೂ ಹೇಳ್ತೀವಿ ಅನ್ನೋದನ್ನ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಈ ಮಾತು ಹೇಳ್ತಿರುವಾಗ ಅಶ್ವಿನಿ ಗೌಡ ಅವರು ಆ್ಯಂಕರಿಂಗ್ ಮಾಡಿಕೊಂಡು ರಕ್ಷಿತಾ ಅವ್ರಿಗೆ ಕ್ವಶನ್ ಕೇಳ್ತಾರಲ್ಲ, ನೀವು ಬಿಗ್ ಬಾಸ್ ಮನೆಯಲ್ಲಿ ಇರೋಕೆ ಏನು ಅರ್ಹತೆ ಇದೆ ಅನ್ನೋ ಕ್ವಶನ್ ಮಾಡ್ತಾರಲ್ಲ, ಅದನ್ನು ತೋರಿಸ್ತಾರೆ. ಸೊ ಇದು ಏನು ತೋರಿಸುತ್ತಪ್ಪ ಅಂದರೆ, ಅಶ್ವಿನಿ ಗೌಡ ಅವ್ರಿಗೆ ಅರ್ಹತೆ ಕಮ್ಮಿ ಇದೆ ರಕ್ಷಿತಾ ಶೆಟ್ಟಿಗೆ ಹೋಲಿಸಿದ್ರೆ ಅನ್ನೋದನ್ನು ಈ ಪ್ರೋಮೋ ಮುಖಾಂತರ ವೀಕ್ಷಕರಿಗೆ ತಿಳ್ಸಕ್ಕೆ ಹೊರಟಿದ್ದಾರೆ ಬಿಗ್ ಬಾಸ್. ಸೊ ಈ ಪ್ರೋಮೋನ ನೋಡಿ ವೀಕ್ಷಕರೆಲ್ಲರೂ ಖುಷಿ ಪಟ್ಟಿದ್ದಾರೆ. ಕೆಲವರು ಡೌಟು ಪಡ್ತಾ ಇದ್ದಾರೆ, ಇದು ಪ್ರೋಮೋ ಮಾತ್ರ ಆಗಿಲ್ಲದೆ ಎಪಿಸೋಡಲ್ಲೂ ಕೂಡ ಅಶ್ವಿನಿ ಅವ್ರಿಗೆ ಚಳಿ ಬಿಡಿಸ್ಲಿ, ಬುದ್ಧಿ ಕಲಿಸ್ಲಿ, ಅವ್ರ ದುರಹಂಕಾರನ ಇಳಿಸ್ಲಿ ಅನ್ನೋದು ವೀಕ್ಷಕರ ಒತ್ತಾಯ ಆಗಿದೆ. ಸೊ ಇದಿಷ್ಟು ಆಗಿರಲಿ, ನಮಗೆ ಖುಷಿ ಆಗಲಿ ಅನ್ನೋ ಥರ ಕೆಲವರು ಕೇಳ್ಕೊತಾ ಇದ್ದಾರೆ. ಫುಲ್ ಎಪಿಸೋಡ್ ನೋಡಿದ್ಮೇಲೆ ಹೇಗಿರುತ್ತೆ, ಇನ್ನು ಕ್ಲಾಸ್ ತುಂಬ ಜಾಸ್ತಿ ಆಗಿದೆಯಾ ಅಥವಾ ಇಷ್ಟರಲ್ಲೇ ಮುಗೀತಾ ಏನು ಅಂತ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಹಾಗೆ ಕೆಲವರು ಹೇಳ್ತಾ ಇದ್ದಾರೆ, ಲಾಸ್ಟ್ ಟೈಮ್ ಚೈತ್ರಾ ಕುಂದಾಪುರ ಅವ್ರಿಗೆ ಚಳಿ ಬಿಡಿಸಿದ್ರಲ್ಲ, ಅದೇ ರೀತಿ ಇರಲಿ, ಅಷ್ಟು ಹೈ ಆಗಿರಲಿ ಅಂತಲೂ ಕೆಲವ್ರು ಕೇಳ್ಕೊತಾ ಇದ್ದಾರೆ. ಎಷ್ಟು ಹೈ ಆಗಿರುತ್ತೆ, ಎಷ್ಟು ಲೋ ಆಗಿರುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಹಾಗೆ ಈ ಪ್ರೋಮೋ ನೋಡಿದ್ಮೇಲೆ ನಿಮ್ಗೇನು ಅನಿಸ್ತು? ನೀವು ಕೂಡ ಅಶ್ವಿನಿ ಹಾಗೂ ಜಾನ್ವಿ ಅವ್ರಿಗೆ ಚಳಿ ಬಿಡಿಸೋದನ್ನ ನೀವು ಕೂಡ ಕಾಯ್ತಾ ಇದ್ದೀರಾ? ಹಾಗೆ ನೀವು ಕೂಡ ರಕ್ಷಿತಾ ಶೆಟ್ಟಿ ಸಪೋರ್ಟರ್ಸ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.